ಈ ಬಗ್ಗೆ ಸರ್ಕಾರ ಅವರಿಗೆ ನೋಡ್ರಿ ಅವರು ಇವತ್ತು ಸರ್ಕಾರ ಅನ್ನೋಂಥದ್ದು ನಿಂತು ನೀರಾಗಿದೆ ಯಾವುದೇ ರೀತಿಯಲ್ಲಿ ಕೂಡ ಅವ್ರ ಇಲಾಖೆಯಲ್ಲಿದ್ದಂಥವ್ರೆ ಸಾಕಷ್ಟು ಮಂದಿ ಮೊನ್ನೆ ಮೊನ್ನೆನೇ ಅವ್ರ ಇಲಾಖೆಯಲ್ಲಿ ಗ್ರಂಥಾಲಯ ಇಲಾಖೆಯಲ್ಲಿ ಕೂಡ ಸಾಕಷ್ಟು ಮಂದಿ ಒಬ್ಬ ನೀನು ಹಾಕ್ಕೊಂಡು ಸತ್ತೋದ ಒಬ್ಬ ಅಧಿಕಾರಿ ಅವ್ನಿಗೆ ಆ ಇಲಾಖೆಯಲ್ಲಿ ಕೆಲಸ ಇಲ್ಲ ಆ ಇಲಾಖೆಯಲ್ಲಿ ಏನು ಮಾಡಬೇಕು ಯಾವ ರೀತಿಯಲ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡಬೇಕೆಂದು ಗೊತ್ತಾಗ್ತಲ್ಲ ಮೈಸೂರದಲ್ಲಿ ಒಬ್ಬ ಗ ನೀರ್ ಗಂಟಿ ಒಬ್ಬ ಕಾ ನೀರ್ ಗಂಟಿ ಕೆಲಸ ಮಾಡೋಂಥ ಒಬ್ಬ ಅಧಿಕಾರಿ ಒಬ್ಬ ಕೆಲಸ ಮಾಡೋಂಥ ಡಿ ಗ್ರೂಪ್ ನೌಕರಸ್ಥರು ಪಾಯಜನ್ ಕುಡ್ದು ತತ್ವದ ಇವತ್ತು ಅವ್ರು ಅವ್ರಿಗೆ ಅಡ್ಮಿನಿಸ್ಟ್ರೇಷನ್ನೇ ಮಾಡೋಕ್ಕಾಗ್ತಿಲ್ಲ ಅವ್ರ ಇಲಾಖೆಯಲ್ಲಿ ಅವ್ರು ಕೆಲಸ ಮಾಡಕ್ಕೆ ಇವತ್ತು ಏನಂದ್ರೆ ಇನ್ನೂ ದ್ವೇಷದ ರಾಜಕಾರಣ ಅವ್ರು ಇದ್ದರು ಯಾರು ಮಾತಾಡಿದ್ರು ಕೂಡ ಅವ್ರನ್ನ ಪುನಃ ಅವ್ರಿಗೆ ಜೈಲಿಗೆ ಹಾಕೋದು ಅವ್ರಿಗೆ ತೊಂದರೆ ಮಾಡೋದು ನಂತರ ಆರ್ ಎಸ್ ಎಸ್ಸಲ್ಲಿ ಯಾರೇ ಹೋದ್ರೂ ಕೂಡ ಅವ್ರನ್ನ ಕ್ರಮ ತಗೊಳ್ಳೋದು ಇದ್ರ ಬಿಟ್ಟರೆ ಏನು ಅಂದೇಳದೆ ಮುಂದಕ್ಕೆ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಬೇಕು ಅನ್ನೋಂಥ ಕನಸು ಹಿಡ್ಕೊಂಡು ಈ ರೀತಿ ಮಾಡಂಥ ಕೆಲಸ ಮಾಡ್ತಾರೆ ಒಂದು ಆಲ್ರೆಡಿ ಒಳ ಒಪ್ಪಂದ ಮಾಡಿಕೊಂಡಾರ ಏನು ಆ ಒಳ ಒಪ್ಪಂದ ಸಿದ್ದರಾಮಯ್ಯ ಅದೇ ರೀತಿ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು ಅಲ್ಲಿ ಹೈಕಮಾಂಡಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಸಿ ಸಿ ಅಧ್ಯಕ್ಷರು ತೀರ್ಮಾ ಏನು ತೀರ್ಮಾನವನ್ನು ತೊಂದರೋ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮುಂದುವರಿಸಬೇಕು ಒಂದು ಅಜೆಂಡಾ ಏನಪ್ಪ ಅಂದರೆ ಅವ್ರ ಮಗ ಆದಂಥ ಪ್ರಿಯಾಂಕಾ ಕರ್ಗರ್ಗರನ್ನ ಉಪಮುಖ್ಯಮಂತ್ರಿಗಳಾಗಿ ಮಾಡಬೇಕು ಅವ್ರೆಲ್ಲ ಪ್ಲಾಂಡ್ ಮಾಡ್ಕೊಂಡೇ ಅವ್ರೆಲ್ಲಾ ಕೆಲಸ ಅವ್ರು ಏನೇನು ಮಾಡ್ತಾ ಇದಾರೆ ಎಲ್ಲ ಕೂಡ ಮುಚ್ಚಾಕ್ಬೇಕು ಅನ್ನೋ ಕಾರಣದಿಂದ ಪ್ಲಾನ್ ಆಗಿ ಹೋಗ್ತಾ ಇದಾರೆ ಅಲ್ಲ ಯಾರು ಮಿಸ್ಸಕ್ ಅನ್ನೋದಕ್ಕಿನ್ನ ಅದ ಇಶ್ಯೂ ಡೈವರ್ಟ್ ಆಗ್ಬೇಕು ಅವ್ರು ಮಾಡ್ತಾ ಇರುವಂತ ಎಲ್ಲ ಇವನ್ ನೋಡ್ರಿ ಯಾವ್ಯಾವ ಇಶ್ಯೂಗಳು ತೊಗೊಂಡ್ಬರ್ತಾರ ಇವತ್ತು ಒಂದ್ ಕಡೆ ಸಮೀಕ್ಷೆ ನಡೆಸ್ತಾ ಇದಾರೆ ಸಮೀಕ್ಷೆ ನಡೆಯೋ ಟೈಮಲ್ಲಿ ಆಲ್ರೆಡಿ ದಿನನಿತ್ಯ ಕೂಡ ಆಲ್ರೆಡಿ ಅವಧಿ ಮುಗಿದಿದ್ರು ಕೂಡ ಮುಂದುವರಿಸುವಂಥ ಕೆಲಸ ಮಾಡ್ತಾ ಇದ್ದಾರ ಹಾಂ ಅವಧಿ ಮುಂದುವರಿಸೋಂಥ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೆ ಎಷ್ಟು ಖರ್ಚು ಮಾಡಿದಾರ ಇದೆಲ್ಲ ನೋಡಿದಂಥ ಟೈಮಲ್ಲಿ ಸುಮ್ಮನೆ ಮಾಡಬೇಕು ಅನ್ನೋಂಥ ಪ್ರಯತ್ನ ಮಾಡ್ತಾ ಇಲ್ಲಿ ಅವ್ರು ಯಾವುದೇ ರೀತಿಯಲ್ಲಿ ಸೀರಿಯಸ್ ಆಗಿ ಗೊರ ಮಾಡ್ತಾ ಇಲ್ಲ ಹಂಗಾಗಿ ಅವರು ಇಶ್ಯೂ ಅನ್ನು ಯಾವುದೇ ರೀತಿಯಲ್ಲಿ ಕೂಡ ಜನರನ್ನ ದಿಕ್ಕು ತಪ್ಪಿಸ್ಬೇಕು ಅವ್ರು ಮಾ ಇವತ್ತು ಬೆಂಗಳೂರದಲ್ಲಿ ಪಾಟೋಲ್ಸು ತುಂಬಕ್ಕೆ ಇಲ್ಲ ಮಳೆ ಜಾಸ್ತಿ ಆಗ್ತಾಯಿದೆ ಅತಿವೃಷ್ಟಿ ಜಾಸ್ತಿ ಆಗಿರೋ ಕಾರಣ ಯಾರಿಗೆ ಮಂತ್ರಿಗಳು ಹೋಗಿ ಪ್ರವಾಸ ಮಾಡೋಕ್ಕಾಗ್ತಾ ಯಾರು ಕೂಡ ಅದಕ್ಕೆ ಪರಿಹಾರ ಹಣವನ್ನು ಕೊಡೋಕೆ ಮುಖ್ಯಮಂತ್ರಿಗಳು ವಿಮಾನ ನಿಲ್ದಾಣ ವಿಮಾನದಲ್ಲಿ ಬಂದರು ಹೋದರು ಅಷ್ಟೇ ಅಷ್ಟಾಗಲಿ ಅವರು ಮಾಡಿದ್ದೇನಿತ್ತೆ ಕೇಂದ್ರ ಸರ್ಕಾರನ ಹಣವನ್ನು ಮಂಜೂರಾತಿ ಮಾಡಿದ್ದೆ ಇವರು ಇವ್ ಇಲ್ಲಿ ತಲೆಕ್ಕಾಗಿ ಅವ್ರಿಗೆ ಪರಿಹಾರ ಹಣವನ್ನು ಕೊಡೋಕಾಗ್ತಾ ಇಲ್ಲ ಇವ್ರಿಗೆ ಸರ್ಕಾರ ನಡೆಸೋಕೆ ಆಗ್ತಾ ಇಲ್ಲ ನೋಡ್ರಿ ನೋಡ್ರಿ ನಾನು ಇವತ್ತು ಅಲ್ಲಿ We'll